ಎಲ್ಲರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಇವತ್ತು ನಾನು ನಿಮಗೆ ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆ ಅಂತ ಯಾಕೆ ಕರಿತೀವಿ ಅಂತ ಅನ್ನೋದಾದರೆ, ಅಕ್ಷಯ ಅಮಾವಾಸ್ಯೆ ಅಂತಂದರೆ ಇನ್ನೇನು ಅಕ್ಷಯ ತೃತೀಯ ಹತ್ರನೇ ಬರ್ತಾ ಇದೆ. ಅಕ್ಷಯ ತೃತೀಯ ಹಿಂದೆ ಬರುವಂತಹ ಅಮಾವಾಸ್ಯೆನ ಅಕ್ಷಯ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಇನ್ನೇನು ಚೈತ್ರ ಮಾಸ ಕಳೆದು ವೈಶಾಖ ಮಾಸ ಆರಂಭವಾಗುವುದಕ್ಕೂ ಮೊದಲು ಬರುವಂತಹ ಅಮಾವಾಸ್ಯೆಯನ್ನು ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆ ಅಂತ ಕೂಡ ಕರೀಬಹುದು. ಇನ್ನು ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆ ಯಾವತ್ತು, ಹಾಗೆಯೇ ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆಯ ತಿಥಿಯು ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತದೆ ಅಂತ ಅನ್ನೋದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತೀನಿ. ಇದೇ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಸಂಡೇ ಅಂದರೆ ಭಾನುವಾರ ಅಮಾವಾಸ್ಯೆ ಇರುತ್ತೆ. ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಅಮಾವಾಸ್ಯೆ ತಿಥಿಯು ಬೆಳಿಗ್ಗೆ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಶುರುವಾಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಡೇ ಅಂದರೆ ಸೋಮವಾರದವರೆಗೂ, ಅಂದರೆ ಇಪ್ಪತ್ತೆಂಟನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಒಂದು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ನಾವು ಇವಾಗ ಅಮಾವಾಸ್ಯೆ ತಿಥಿನ ಯಾವತ್ತು ಆಚರಣೆ ಮಾಡಬೇಕು ಅಂತ ಅನ್ನೋದಾದರೆ, ಸೂರ್ಯ ಉದಯದ ಕಾಲವನ್ನು ಗಣನೆಗೆ ತೆಗೆದುಕೊಂಡು ಭಾನುವಾರನೇ ನಾವು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಅವತ್ತು ಪೂಜೆ ಸಲ್ಲಿಸಲು ಶುಭ ಸಮಯ ಅಥವಾ ಶುಭ ಮುಹೂರ್ತ ಯಾವುದು ಅಂತ ಅಂದರೆ, ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಸಹ ಮಾಡಿಕೊಳ್ಬಹುದು. ಒಂದು ವೇಳೆ ಆಗದೇ ಇರುವಂತಹ ಪಕ್ಷದಲ್ಲಿ ಸಂಜೆ ಟೈಮು ಆರು ಗಂಟೆಯ ನಂತರ ಗೋಧೂಳಿ ಸಮಯದಲ್ಲೂ ಸಹ ನೀವು ಪೂಜೆನ ಮಾಡ್ಕೋಬಹುದಾಗುತ್ತೆ. ಇನ್ನು ಭಾನುವಾರ ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೊಬೇಕು. ಯಾವ ರೀತಿ ಎಲ್ಲ ಕ್ಲೀನ್ ಮಾಡಿ ಮಾಡ್ಕೊಳ್ಳೋದು ಅಂತ ಅನ್ನೋದಾದರೆ, ನಾವು ಹೆಂಗಿದ್ರೂ ಅಮಾವಾಸ್ಯೆಗೆ ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ಆಗಲ್ಲ ಅಲ್ವಾ, ಅಮಾವಾಸ್ಯೆ ದಿನ ಕಳಶ ಎಲ್ಲ ತೆಗಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಶನಿವಾರನೇ ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ರೆ ದೇವ್ರ ಮನೆಯನ್ನೆಲ್ಲ, ಸೊ ಭಾನುವಾರ ಪೂಜೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ವೈಶಾಖ ಅಮಾವಾಸ್ಯೆ ಅಥವಾ ಅಕ್ಷಯ ಅಮಾವಾಸ್ಯೆ ಯಾವತ್ತು ಶುರುವಾಗುತ್ತದೆ, ಹಾಗೆಯೇ ಅಮಾವಾಸ್ಯೆಯ ತಿಥಿ ಯಾವಾಗ ಆರಂಭ ಯಾವಾಗ ಅಂತ್ಯ, ಹಾಗೆಯೇ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಯಾವ ಒಂದು ಸಮಯದಲ್ಲಿ ಪೂಜೆನ ಮಾಡ್ಕೊಬೇಕು ಎಂಬುದರ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಈ ಒಂದು ವಿಡಿಯೋನಲ್ಲಿರುವಂತಹ ಇನ್ಫಾರ್ಮೇಷನ್ ಎಲ್ಲ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, thanks for watching. ಎಲ್ಲರಿಗೂ ಧನ್ಯವಾದಗಳು.